ಸುಗ್ಗಿ ಸಂಭ್ರಮಾಚರಣೆಯನ್ನು ಮಾಡಲು ಹೊರಟಿರುವ ಮಲೆನಾಡು ಸಮಾನ ಮನಸ್ಕರ ಮಹಿಳೆಯರ ಒಕ್ಕೂಟ ಮೂಡಿಗೆರೆ ಅವರಿಂದ ಏನು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ.
ಫಸ್ಟು ಇಲ್ಲಿ ಹಾಕಿದ್ದೀವಿ, ಇಲ್ಲಿ ಸಿಸ್ಟಮ್ ಇಲ್ಲಿ ಹಾಕಿದ್ವಿ. ಅವಾಗ ಬಾಸ್ ಹೇಳಿದ್ರು ನೆಟ್ವರ್ಕ್ ಸಿಗುತ್ತೆ, ಮೊಬೈಲ್ ಸಿಗುತ್ತೆ, ಇಲ್ಲಿ ಹಾಕೋಣ ಅಂದರು.
ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ಹಿರಿಯರು, ನನ್ನ ತಾಯಿಯಾದ ಶ್ರೀಮತಿ ಮೋಟಮ್ಮನವರೇ, ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆ ನಮ್ಮೆಲ್ಲರ ಹಿರಿಯರಾದ ಪ್ರಾಣೇಶಣ್ಣವ್ರು ಮಾಡಬೇಕಾಗಿತ್ತು.
ಎಲ್ಲ ರೆಡಿ ಆಯಿತು ಮಾರ್ರೆ. ಅಷ್ಟೊತ್ತಿಗೆ ಮೊಬೈಲಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಹೇಳುದಂತ, ಅಲ್ಲಿ ಚೇಂಜ್ ಮಾಡಿ ಅಂತ. ನಂಗೆ ಸಿಟ್ಟು ಬೇಗ ಬೇಗ ಅದರಲ್ಲಿ ಬೇಗ ಸ್ಪೀಡ್ ಆಗಬೇಕು ಅಂತ ಒಳ್ಳೆ ಕಥೆ ಆಯ್ತಲ್ಲ ಅಂದೆ ನಾನು.
ಆದರೆ ಅವರು ಇವತ್ತು ಬಂದಿಲ್ಲ ಅವರ ಆರೋಗ್ಯದ ಕಾರಣದಿಂದ. ಆದರೆ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವ ಮತ್ತೊಬ್ಬ ಹಿರಿಯರು, ಸಾಹಿತಿಗಳು, ತುಂಬ ಹಳೆಯ ಪರಿಚಯ ನನಗೆ, ನಮ್ಮ ಹಿರೇಮಗಳೂರು ಕಣ್ಣನ್ ಸರ್ ಅವರೇ. ಹಾಗೂ ಅದೇ ರೀತಿ ಇನ್ನೊಬ್ಬ ಹಿರಿಯರು, ನನಗೆ ಅವರೂ ಕೂಡ ನನ್ನನ್ನು ತುಂಬ ಚಿಕ್ಕಂದಿನಿಂದ ನೋಡ್ಕೊಂಡು ಬಂದಿರೋರು, ಮಾಜಿ ಶಾಸಕರಾದ ನರೇಂದ್ರ ಬಾಬು ಸರ್ ಅವರೇ, ಹಾಗೂ ಚಲನಚಿತ್ರ ನಿರ್ದೇಶಕರಾದ ಗಣೇಶ್ ಹೆಗ್ಗೋಡು ಸರ್ ಅವರೇ, ಹಾಗೂ ನಮ್ಮೆಲ್ಲರ ನೆಚ್ಚಿನ, ನನ್ನ ನೆಚ್ಚಿನ ಅಕ್ಕ ಆದ ವೀಣಾ ಅಕ್ಕ ಅವರೇ, ಹಾಗೂ ಶರ್ಮಿತಾ ಗೌಡ ಅವರೇ, ಕಿರುತಾರೆ ನಟಿ ಚಿಕ್ಕಮಂಗ್ಳೂರವರು, ಮತ್ತು ನಮ್ಮ ಪ್ಯಾರಾ ಒಲಿಂಪಿಕ್ಸ್ ಗೆದ್ಕೊಂಡು ಬಂದಿರುವ ರಕ್ಷಿತಾ ರಾಜು ಅವರೇ, ಮತ್ತು ಇಲ್ಲಿ ಎಲ್ಲ ಒಕ್ಕೂಟದ ಮಹಿಳೆಯರೇ, ನಿಜವಾಗ್ಲೂ ಹೇಳಬೇಕು ಅಂದರೆ ಕಣ್ ಸಾಲ್ತಾ ಇಲ್ಲ ನಿಮ್ಮನ್ನ ನೋಡಲಿಕ್ಕೆ, ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದೀರಾ. ಎಲ್ಲೆಲ್ಲರೂ ಎಲ್ಲ ಗಂಡಸರು ಮತ್ತೆ ಹೆಣ್ಮಕ್ಳದು ಎದೆ ಹೊಡ್ಕೊಳ್ತಾ ಇದೆ ಅನ್ಸುತ್ತೆ, ಅಷ್ಟು ಸುಂದರವಾಗಿ ನೀವೆಲ್ಲರೂ ಕಾಣಿಸ್ತಾ ಇದ್ದೀರಾ. ಅವ್ರಿಗೆ ಆ್ಯಕ್ಚುಲಿ ನೀವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅವರಿಗೋಸ್ಕರ ನಾವು ಈ ಕಾರ್ಯಕ್ರಮನ ಅಟೆಂಡ್ ಮಾಡಲಿಕ್ಕೆ ಬಂದಿದ್ದೀವಿ. ಅದಲ್ಲದೆ ಇಲ್ಲಿ ಬಂದಿರುವ ಎಲ್ಲ ಮೂಡಿಗೆರೆಯ ಬಂಧುಗಳೇ, ಸುಮಾರು ವರ್ಷಗಳ ಕಾಲದಿಂದ ನನ್ನ ತಾಯಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ರು. ಆದರೆ ಯಾವತ್ತೂ ಅವರು ಅಧಿಕಾರ ಕಳ್ಕೊಂಡಾಗ 2004ರಲ್ಲಿ ಏನೋ ಬೇಜಾರಿಗೋ ಏನಕ್ಕೋ ಗೊತ್ತಿಲ್ಲ, ಆದರೆ ಈ ಕಾರ್ಯಕ್ರಮನ ಅಲ್ಲಿಗೆ ನಿಲ್ಲಿಸಿದ್ರು. ಮತ್ತೆ ತುಂಬ ಮಾತುಗಳು ಕೂಡ ಆಗ ಬಂತು ಆ ವಿಚಾರ ಸಂಬಂಧಪಟ್ಟಂಗೆ. ಸುಮಾರು ವರ್ಷಗಳ ಕಾಲದಿಂದ ಅವರಿಗೆ ಮಲೆನಾಡಿನ ಸಂಸ್ಕೃತಿ ಅಂದರೆ ಅತೀ ಪ್ರಿಯವಾದ ಸಂಸ್ಕೃತಿ. ನಾವೆಲ್ಲ ಮಕ್ಕಳಾಗಿ ಹುಟ್ಟಿ ಬೆಳೆದಿದ್ದಿಲ್ಲೇ. ನಾವು ನಮ್ಮ ತಂದೆ ಕೀಲಾರದವ್ರು ಆಗಿದ್ರೇನು ನಾವು ಮಲೆನಾಡು ಭಾಗನ ಜಾಸ್ತಿ ಮೈಗೂಡಿಸ್ಕೊಂಡಿದ್ದೀವಿ. ನಮ್ಮ ತಂದೆ ಕೂಡ ಈಗ ಮಲೆನಾಡೋರೇ ಆಗೋಗ್ಬಿಟ್ಟಿದ್ದಾರೆ ನಮ್ಮ ತಾಯಿಯಿಂದ. ಆ ಒಂದು ಸಂಸ್ಕೃತಿನ, ಆ ಒಂದು ಸಂಪ್ರದಾಯನ ಸುಮಾರು ವರ್ಷಗಳ ಕಾಲದಿಂದ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಆಚರಣೆ ಮಾಡಬೇಕು ಅಂತ ಅವರಿಗೆ ಮೊದಲಿಂದ ತುಂಬ ಮನಸ್ಸಿತ್ತು. ಇದಕ್ಕೆ ತುಂಬ ಪ್ರಯತ್ನನೂ ಕೂಡ ಮಾಡಿದ್ರು. ಆದರೆ ಇವತ್ತು ಇಷ್ಟು ವರ್ಷಗಳ ಕಾಲ ಆದಮೇಲೆ ಮತ್ತೆ ಇದಕ್ಕೊಂದು ಪ್ರಯತ್ನನ ಮಾಡಿದರೆ, ಅವರೇನೋ ಇತ್ತೀಚಿನ ದಿನಗಳಲ್ಲಿ ಏನು ಉತ್ತರ karnataka ಮಹಿಳೆಯರು ನಾಗಪಂಚಮಿ ಸಂಭ್ರಮಾಚರಣೆಯನ್ನು ನೋಡ್ಬಿಟ್ಟು ಅದರಿಂದ ಪ್ರೇರಿತರಾಗಿ ಮತ್ತೆ ಈ ಕಾರ್ಯಕ್ರಮನ ಮೂಡಿಗೆರೆಯಲ್ಲಿ ಮಾಡಬೇಕು ಅಂತ ಅವರಿಗೆ ಚಿಂತನೆ ಬಂದು ಇಷ್ಟು ಜನ ಮಹಿಳೆಯರನ್ನ ಒಗ್ಗೂಡಿಸಿ ಇದಕ್ಕೆ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಸಂಸ್ಕೃತಿ ಅನ್ನೋದ ಮತ್ತೆ ನಮ್ಮ ಸಂಪ್ರದಾಯನ ಈ ಒಂದು ಆಧುನಿಕ ಕಾಲದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ತಗೊಳ್ತೀವಿ, ಆಮೇಲೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ಹಾಕ್ತೀವಿ. ಸೊ ಆದ್ರೆ ಈ ಒಂದು ಮೂಲಕ, ಯಾಕಂದ್ರೆ ಮೂಡಿಗೆರೆ ಕ್ಷೇತ್ರ ಅಂದ್ರೆ ಒಂದ್ ರೀತಿ ವಿಭಿನ್ನವಾದ ಕ್ಷೇತ್ರ, ಮಲೆನಾಡಿನ ಒಂದ್ ರೀತಿ ದಟ್ಟ ಪ್ರದೇಶ ಅಂದ್ರೆ ಮೂಡಿಗೆರೆ. ಬೇರೆ ಯಾವುದೇ ಒಂದು ಈ ಜಿಲ್ಲೆಯಲ್ಲಿ ಯಾವುದೇ ಕ್ಷೇತ್ರ ನೋಡಿದ್ರೇನು ನಮ್ದು 90% ನಮ್ದು ಮಲೆನಾಡು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಏನಂದ್ರೆ ನಮ್ ವಿಶೇಷತೆ ಏನು ಅಂದ್ರೆ ಇಲ್ಲಿ ಸಾಕಷ್ಟು ಬೇರೆ ಸಮುದಾಯದವರು ಇಲ್ಲಿದ್ದಾರೆ. ಇಲ್ಲಿ ತಮಿಳವರಿದ್ದಾರೆ, ಇಲ್ಲಿ ಮಲಯಾಳಿಗಳಿದ್ದಾರೆ, ಇಲ್ಲಿ ಕುಂಬಾರ್ ಶೆಟ್ರುಗಳಿದ್ದಾರೆ, ಇಲ್ಲಿ ಬಿಲ್ಲವರು ಇದ್ದಾರೆ. ಆದರೂ ಅವರು ಸುಮಾರು ವರ್ಷಗಳ ಕಾಲದಿಂದ ಈ ಮಲೆನಾಡು ಸಂಸ್ಕೃತಿನ ನಾನು ಯಾವ ರೀತಿ ಇಲ್ಲಿ ಹುಟ್ಟಿ ಬೆಳೆದು ಮೈಗೂಡ್ಸ್ಕೊಂಡಿದ್ದೀನಿ, ಅವರು ಕೂಡ ಅದನ್ನ ಮೈಗೂಡ್ಸ್ಕೊಂಡಿದ್ದಾರೆ. ಅಷ್ಟು ಚೆನ್ನಾಗಿ ಮೂಡಿಗೆರೆ ಅವರನ್ನ ಸ್ವೀಕಾರ ಮಾಡ್ಕೊಂಡಿದೆ, ಅವರು ಕೂಡ ಮೂಡಿಗೆರೆನ ಅಷ್ಟು ಚೆನ್ನಾಗಿ ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಆದ್ರೆ ಅದ್ರ ಜೊತೆ ಅವ್ರು ಅವ್ರ ಸಂಪ್ರದಾಯನ ಬಿಟ್ಟಿಲ್ಲ. ಇಲ್ಲಿ ಯಾವುದೇ ರೀತಿ ಇದ್ರೇನು ಅವ್ರು ಅವ್ರ ಪದ್ಧತಿನ ಮುಂದುವರಿಸ್ತಾರೆ. ಅವ್ರದ್ದೇ ಆದಂಥ ಕಾರ್ಯಕ್ರಮ, ಅವ್ರದ್ದೇ ಆದಂಥ ಒಂದು ಹಬ್ಬ ಸಂಭ್ರಮಾಚರಣೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ ಇದ್ರೂನು ಕೂಡ. ಅದೇ ರೀತಿ ನಾವು ಇಲ್ಲಿ ಹುಟ್ಟಿ ಬೆಳೆದು ಈ ಊರವರಾಗಿ ಮಲೆನಾಡವರಾಗಿ ನಾವು ನಮ್ಮ ಸಂಸ್ಕೃತಿನ ನಮ್ಮ ಸಂಪ್ರದಾಯನ ಮರಿಬಾರ್ದು ಅಂತ ಅನ್ಕೊಂತೀನಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಈ ಏನು ಮಲೆನಾಡಿನ ಸಮಸ್ಕರ ಮನಸ್ಸಿನ ಮಹಿಳೆಯರಿಗೆ ನಾನು ನಿಜವಾಗಲೂ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದಲ್ದಲೆ ಸುಮಾರು ವರ್ಷಗಳ ಕಾಲ ವೀಣಕ್ಕಂಗೆ ಹೇಳ್ತಾ ಇದ್ದೆ, ಮತ್ತೆ ಎತ್ತಿನ ಗಾಡಿ ಹತ್ತಲಿಕ್ಕೆ ನನಗೆ ಒಂದು ಅವಕಾಶ ಸಿಕ್ತು ಅಂತ. ನಾವು ಚಿಕ್ಕವರಿದ್ದಾಗ ಕೀಲಾರಕ್ಕೆ ಹೋದಾಗ ಎತ್ತಿನ ಗಾಡಿಯಲ್ಲಿ ಹತ್ತುತ್ತಾ ಇದ್ವು. ನಾನು ಕೀಲಾರದಲ್ಲಿ ಒಂದು ಪ್ರೋಗ್ರಾಮ್ಗೆ ಹೋದಾಗ ಅದು ನನಗೆ ತುಂಬಾ ವಿಶೇಷ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಆ ಎತ್ತಿನ ಗಾಡಿ ಮೇಲೆ ನನ್ನ ಹೆಸರು ಇರ್ತಾ ಇತ್ತು. ನಮ್ಮ ಮನೇಲಿ ಏನು ಎತ್ತಿನ ಗಾಡಿ ನಮ್ಮ ಅಜ್ಜ ಅಜ್ಜಿ ಮನೇಲಿ, ಸೊ ಅದು ನನಗೆ ನನ್ನ ಓನರ್ಶಿಪ್ ಅಂತ ನಾನು ಅನ್ಕೊಳ್ತಾ ಇದ್ದೆ, ನನ್ನ ಹೆಸರಿದೆ ಆ ಎತ್ತಿನ ಗಾಡಿಯಲ್ಲಿ ಅಂತ. ಸೊ ಅದನ್ನ ಪ್ರತಿ ನಮ್ಮ ಬೇಸಿಗೆ ರಜಾದಲ್ಲಿ ಅದು ಒಂದ್ಸತಿ ಒಂದ್ ರೌಂಡ್ ಹೊಡೆಯೋದು ಮಾತ್ರ ಸತ್ಯ ಇರ್ತಾ ಇತ್ತು. ಸೊ ಆ ಒಂದು ನೆನಪು ನನಗೆ ನಿಜವಾಗ್ಲೂ ಆ ಬಾಲ್ಯದ ನೆನಪು ಇವತ್ತು ಸವಿಲಿಕ್ಕೆ ನನಗೆ ಒಂದು ಅವಕಾಶ ಸಿಕ್ತು. ಅದಲ್ದಲೆ ಇನ್ನೊಂದು ಪುಣ್ಯದ ಕೆಲಸ ಮಾಡ್ಲಿಕ್ಕೆ ಹೊರಟಿದೀವಿ, ನಮ್ಮ ದೀಕ್ಷಿತ್ನ ಇನ್ನೊಂದ್ಸತಿ ಮದುವೆ ಮಾಡಿಸ್ಲಿಕ್ಕೆ ಹೊರಟಿದೀವಿ. ನಾನಿವತ್ತು ನನ್ನ ಜವಾಬ್ದಾರಿಯನ್ನ ಮುಗಿಸ್ತಾ ಇದ್ದೀನಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಒಂದು 4 ವರ್ಷ ನೀವು ನನಗೆ ಡಿಸ್ಟರ್ಬ್ ಮಾಡಂಗಿಲ್ಲ. ನಾವು ಒಳ್ಳೆ ಪದ್ಧತಿ ಒಳ್ಳೆ ರೀತಿಯಲ್ಲಿ ಇವತ್ತು ದೀಕ್ಷಿತಿನ ಮತ್ತೆ ಶ್ರುತಿನೇ ಮದುವೆ ಆಗ್ತಾ ಇದೆಯಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ನಾವು ಈ ಒಂದು ನಮ್ಮ ಒಕ್ಕೂಟದ ಪರವಾಗಿ ನಾವು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಅದನ್ನ ನಾನು ತಮಾಷೆಯಾಗಿ ಹೇಳಿದ್ದು. ಆಮೇಲೆ ನಾವು ಸಂಸ್ಕೃತಿ ಅಂದ ತಕ್ಷಣನೇ ನಮ್ಮ ಪದ್ಧತಿಗಳನ್ನ ಏನಾಗುತ್ತೆ ಅಂದರೆ, ನಾವು ಮನೆಗೆ ಮನೆಗೆ ಸೀಮಿತವಾಗ್ತೀವಿ ಅಥವಾ ನಮ್ಮ ಊರಿಗೆ ಸೀಮಿತವಾಗ್ತೀವಿ ಅಥವಾ ಒಂದು ಸಮುದಾಯಕ್ಕೆ ಸೀಮಿತವಾಗ್ತೀವಿ. ಅಂದರೆ ಸಮುದಾಯ ಅಂತ ಹೇಳಿದಾಗ ಮದುವೆಯಲ್ಲಿ ಹೆಚ್ಚು ಕಡಿಮೆ ಒಂದೇ ಸಮುದಾಯದವ್ರು ಸೇರೋದು, ಅಥವಾ ಒಂದು ಆಚರಣೆ ಹಬ್ಬ ಸಂಭ್ರಮಾಚರಣೆ ಆದಾಗಲೂ ಆ ಊರವರು ಆ ಸಮುದಾಯದವರೇ ಸೇರೋದು. ಆಗ ಏನಾಗುತ್ತೆ, ಆ ಒಂದು ಸಂಸ್ಕೃತಿ ಪದ್ಧತಿ ಅಲ್ಲಿಗೆ ಸೀಮಿತ ಆಗುತ್ತೆ. ಅದನ್ನ ಎಲ್ಲರಿಗೂ ನೋಡ್ಲಿಕ್ಕೆ ಅಥವಾ ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಒಂದೊಂದು ಕಾರಣ. ಆಮೇಲೆ ನಮ್ಮ ಮಲೆನಾಡಲ್ಲಿ ಏನಿದೆ, ಊರುಗಳೆಲ್ಲ ದೂರ ದೂರ, ಒಂದೊಂದು ಊರು 10-15 ಕಿಲೋಮೀಟ್ರು. ಅಲ್ಲಿ ಅಕ್ಕಪಕ್ಕದಲ್ಲಿ ಹೋಗ್ತೀವಿ, ಒಂದೊಂದ್ಸತಿ ಜಾತ್ರೆಗೆಲ್ಲ ಹೋಗ್ತೀವಿ. ಆದ್ರೆ ಅಲ್ಲಿ ಚೌಡಿ ಹಬ್ಬ ಅಲ್ಲಿಗೆ ಸೀಮಿತ, ಅಲ್ಲಿನ ದೇವಸ್ಥಾನದ ಏನಾದ್ರೂ ಒಂದು ಹಬ್ಬ ಬಂದಾಗ, ಸುಗ್ಗಿ ಹಬ್ಬ ಬಂದಾಗ ಅಲ್ಲಿಗೆ ಸೀಮಿತ ಆಗ್ತೀವಿ. ಯಾರೋ ಒಂದು 50-60 ಜನ ಯಾರಾದ್ರೂ ನಮ್ಮ ನೆಂಟರಿದ್ದಾಗ ಅವರು ಬರೋದು ಹೋಗೋದು ಮಾಡ್ತಾರೆ. ಆದ್ರೆ ದೊಡ್ಡ ಮಟ್ಟದಲ್ಲಿ ಅದನ್ನ ಕಾಣಿಸ್ಕೊಳ್ಳೋಕೆ ಅಥವಾ ನೋಡ್ಲಿಕ್ಕೆ ಇಡೀ ಒಂದು ಕ್ಷೇತ್ರಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದಕ್ಕೆ ಇದು ಒಂದು ಒಳ್ಳೆ ಪ್ರಯತ್ನ ಅಂತ ನನ್ನ ಅನಿಸಿಕೆ. ಇದು ಈ ಒಂದು ಪ್ರಯತ್ನ ಮುಂದುವರಿಬೇಕು ಅಂತ ನಾನು ಅನ್ಕೊಂತೀನಿ. ಯಾವಾಗಲೂ ನನ್ನ ಫ್ರೆಂಡ್ಸ್ ಹೇಳ್ತಾರೆ, ಅಂದರೆ ನಮ್ಮ ಕಡೆ ಬಂದ ತಕ್ಷಣನೇ ನಿಮ್ಮ ಮಲೆನಾಡು ಊಟ ನಾವು ತಿನ್ನಬೇಕು ಅಂತ ಹೇಳ್ತಾರೆ. ನಮಗೆ ರೊಟ್ಟಿ ಬೇಕು, ನಿಮ್ಮದು ಕೋಳಿ ಸಾರು ಬೇಕು, ನಿಮ್ಮ ಕಳಲೆ ಬೇಕು, ನಿಮ್ಮ ಹಡಬೆ ಬೇಕು ಅಂತ ಕೇಳೋದೆಲ್ಲ ಸಹಜ. ಸೊ ಎಲ್ಲೆಲ್ಲಿಂದನೂ ದೂರದಿಂದ ಬಂದ್ಬಿಟ್ಟು ನಮ್ಮ ಮಲೆನಾಡು ಊಟಕ್ಕೆ ತುಂಬ ಆಸೆ ಪಡ್ತಾರೆ. ಆ ಒಂದು ಮಲೆನಾಡು ಊಟ ನಮಗೆ ತುಂಬ ಆರಾಮಾಗಿ ಬೇರೆ ಯಾವ ಸಮುದಾಯದ ಊಟ, ಈಗ ಖಾನಾವಳಿ ಊಟ ಎಲ್ಲ ಕಡೆನೂ ಸಿಗುತ್ತೆ ನಮ್ಮ ಬೆಂಗಳೂರಲ್ಲಿ, ಮಲೆನಾಡು ಊಟ ಎಲ್ಲಿ ಸಿಗುತ್ತೆ? ಕಷ್ಟ ಅಲ್ವಾ? ಸೊ ಆ ಒಂದು ಸಂಸ್ಕೃತಿ ಆ ಮಟ್ಟಕ್ಕೆ ಇನ್ನೂ ಹರ್ಕೊಂಡಿಲ್ಲ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಏನೋ ಒಂದು ಪ್ರಯತ್ನದಲ್ಲಿ ನಮ್ಮವರು ಇದ್ದಾರೆ. ಈ ಒಂದು ಪ್ರಯತ್ನನ ನಾವು ಮುಂದುವರಿಸ್ಬೇಕು. ಅಂದ್ರೆ ಹೋಮ್ ಸ್ಟೇಗಳಲ್ಲಿ ಬಂದಾಗ್ಲೂ ಕೂಡ ಅಲ್ವಾ, ಸತ್ಯ ಅಲ್ವಾ, ಹೋಮ್ ಸ್ಟೇಯಲ್ಲಿ ಬಂದಾಗ ಎಲ್ಲರೂ ಇಲ್ಲ ಮಲೆನಾಡು ಊಟ ಮಾಡ್ಕೊಂಡು ಹೋದ್ವು ಅಥವಾ ಮಲೆನಾಡಿನ ಊಟನ ಸವಿಬೇಕು ಅಂತ ಬರ್ತಾರೆ. ಆದ್ರೆ ಅದು ಇಲ್ಲಿಗೆ ಸೀಮಿತವಾಗಿ ಇಲ್ಲಿಗೆ ಉಳ್ಕೊಳ್ಳುತ್ತೆ ಅಂತ ನಾನು ಭಾವಿಸ್ತೀನಿ. ಅದನ್ನ ಹೆಚ್ಚಿನ ಮಾತ್ರದಲ್ಲಿ ನಾವು ಯಾವ ರೀತಿ ಶೋಕೇಸ್ ಮಾಡಬೇಕು ಅಥವಾ ಯಾವ ರೀತಿ ಅದನ್ನ ನಮ್ಮ ಒಂದು ಮುಂದಿನ ಪೀಳಿಗೆ ಜೊತೆ ಬೇರೆ ಏನು ಕ್ಷೇತ್ರಗಳಿದೆ ಅಥವಾ ಬೇರೆ ಏನು ಪ್ರದೇಶಗಳಿದೆ, ಆ ಪ್ರದೇಶಗಳಿಗೆ ನಾವು ಯಾವ ರೀತಿ ಈ ನಮ್ಮ ಸಂಸ್ಕೃತಿ ಸಂಪ್ರದಾಯನ ತೋರಿಸ್ಕೊಡ್ಬೇಕು ಅಂತ ನಾವು ಒಂದು ಚಿಂತನೆ ಮಾಡಬೇಕು ಅಂತ ನಾನು ಅನ್ಕೊಂತೀನಿ.
ಇನ್ನೊಂದು ನಾನು ಮಾತು, ನಮ್ಮ ತಾಯಿ ಯಾವಾಗಲೂ ಹೇಳ್ತಾರೆ, ನಮ್ಮ ಮಲೆನಾಡು ಯಾವುದೇ ಒಂದು ಮದುವೆಗೆ ಹೋಗ್ಬಿಟ್ಟು ಅಥವಾ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಫೈನಲ್ ಒಂದು ಕಾಮೆಂಟು, ನಮ್ಮ ಮಲೆನಾಡು ಹುಡುಗಿಯರಷ್ಟು ಯಾರು ಇಲ್ಲಿ ಚಂದ ಇಲ್ಲ ಅಂತ ಹೇಳ್ಬಿಡ್ತಾರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು. ಬಟ್ ಮೈಂಡ್ you, ಅವ್ರು ಬರೀ ಹೇಳಿದ್ದು ಹೆಂಗಸ್ರ ಬಗ್ಗೆ, ಗಂಡಸ್ರ ಬಗ್ಗೆ ಅಲ್ಲ. ಅವ್ರು ಯಾವ ಮಲೆನಾಡು ಗಂಡಸ್ರ ಬಗ್ಗೆನೂ ಒಳ್ಳೆ ಮಾತು ಹೇಳಿಲ್ಲ. ಹೇಳಿದ ಮಾತ್ರ ನಮ್ಮ ಮಲೆನಾಡು ಹುಡುಗಿಯರೇ ಚಂದ ನೋಡ್ಲಿಕ್ಕೆ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾರೆ ಅಂತ ಒಂದು ಕಾಮೆಂಟ್ ಮಾಡ್ತಾರೆ. ಅದನ್ನು ತಮಾಷೆಗೆ ಹೇಳ್ದೆ. ಮತ್ತೆ ಗಂಡಸರು ನನಗೆ ವೋಟ್ ಹಾಕೋದು ಬಿಟ್ಬಿಡಿ ಅವರು, ಬಿಟ್ಬಿಡಿ ಬಿಡಬೇಡಿ, ನನಗೆ ಮಹಿಳೆಯರೇ ವೋಟ್ ಹಾಕಿದ್ದು ಹೆಚ್ಚಿನ ಮಾತ್ರದಲ್ಲಿ. ಆದರೂ ಆ ಒಂದು ಅವ್ರು ಯಾರೋ ವೋಟ್ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಅದೊಂದು ಮಾತು, ಅದನ್ನ ನೋಡಿ ನಮ್ಮ ಮಹಿಳೆಯರು ತೋರಿಸ್ಕೊಡ್ತಾ ಇದ್ದಾರೆ. ಇವತ್ತು ಏನು ಸವಿತಾ ರಮೇಶ್ ಅವ್ರು ಮಾತಾಡೋತಿಗೆ ಅದೇ ಮಾತು ಹೇಳಿದ್ರು. ಅಂದರೆ ಈ ಮುಂಚೂಣಿಯಲ್ಲಿ ಇರೋದು ಮಹಿಳೆಯರು ಬಂದು ಇವತ್ತು ಆ ಒಂದು ನಮ್ಮ ಒಂದು ಸಂಪ್ರದಾಯ ಸಂಸ್ಕೃತಿನ ತೋರಿಸ್ಲಿಕ್ಕೆ ಅವರು ಒಗ್ಗಟ್ಟಾಗಿ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಗಂಡಸರು ಕೂಡ ಇದೇ ರೀತಿ ಸುಂದರವಾಗಿ ಸಜ್ಜಾಗಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಾನು ಅನ್ಕೊಳ್ತೀನಿ. ಕೊನೆಯದಾಗಿ ಒಂದು ಕಿವಿ ಮಾತು. ಮಲೆನಾಡು ಸಂಪ್ರದಾಯ ಸಂಸ್ಕೃತಿ, ಇಲ್ಲಿಯ ಭಾಷೆ, ಉಡುಗೆ ತೊಡುಗೆ, ಊಟ ಅದೆಲ್ಲ ಸರಿ. ಆದರೆ ಒಂದು ಶಾಸಕಿಯಾಗಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಬಿಟ್ಟು ನನಗೆ ಏನು ಅಹವಾಲುಗಳು ನನ್ನ ಹತ್ರ ಬರುತ್ತೆ, ಅದರ ಆಧಾರದ ಮೇಲೆ ನಮ್ಮ ಸಂಪ್ರದಾಯ ಏನೇ ಒಂದು ಮುಂದುವರಿಸಬೇಕು ಅಂತ ಹೇಳಿದಾಗ ಪರಿಸರದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದರೆ ನಮ್ಮದು ಸೂಕ್ಷ್ಮವಾದ ಪ್ರದೇಶ, ಸೂಕ್ಷ್ಮವಾದ ಪ್ರದೇಶ. ನಮ್ಮ ಸಂಸ್ಕೃತಿ ಏನಾದರೂ ಉಳಿಬೇಕು ಅಂದರೆ ನಾವು ಈ ಪರಿಸರನ ಎಷ್ಟು ನಾವು ಅಪ್ಕೊಳ್ತೀವಿ, ಎಷ್ಟು ಇದನ್ನು ನಾವು ಕಾಪಾಡ್ತೀವಿ, ಎಷ್ಟು ಇದ್ರ ಸಂರಕ್ಷಣೆ ಮಾಡ್ತೀವಿ, ಆಗ ಮಾತ್ರ ಈ ಸಂಸ್ಕೃತಿ ಅಥವಾ ಸಂಪ್ರದಾಯನ ಉಳಿಸ್ಲಿಕ್ಕೆ ಸಾಧ್ಯ ಅಂತ ಅನ್ಕೊಳ್ತೀನಿ. ಆ ಒಂದು ಪರಿಸರದ ನಿಟ್ಟಿನಲ್ಲಿ ಇನ್ನೊಂದು ನಾನು ಹೇಳಲಿಕ್ಕೆ, ಇನ್ನೊಂದು ವಿಚಾರನ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಹೊರಡ್ತೀನಿ. ಅದೇನು ಅಂದರೆ ಅದು ಭೂಮಿ ವಿಚಾರ. ನನ್ನ ಹತ್ರ ಹೆಚ್ಚು ಕಡಿಮೆ ನನ್ನ ಹತ್ರ ಪ್ರತಿದಿನ ಅಹವಾಲುಗಳು ಬರೋದು ಅರ್ಧ 100 ಜನ ಬಂದರೆ ಅದರಲ್ಲಿ 30-40 ಜನ ಬರೋದು ಭೂಮಿಯ ವಿಚಾರಕ್ಕೆ. ಆ ಭೂಮಿ ಏನು ಅಂದರೆ ಅದು ನಮ್ದಲ್ಲ, ಅದು ಆ್ಯಕ್ಚುಲಿ ಭೂಮಿ ತಾಯಿಗೆ ಸೇರಿದ್ದು, ನಮ್ಮ ಮಲೆನಾಡಿನ ತಾಯಿಗೆ ಸೇರಿದ್ದು. ನಾವೆಷ್ಟೇ ಹೊಡೆದಾಡಿದ್ರೇನು ಬಡ್ದಾಡಿದ್ರೇನು ನಾಳೆ ನಾವು ಸತ್ತು ಹೋಗಿ ಆ ಮಣ್ಣಿಗೆ ಸೇರಬೇಕಾಗುತ್ತೆ. ಸೊ ಏನೇ ಒಂದು ಭೂಮಿಯ ಲ್ಯಾಂಡ್ ವಿಚಾರ ಏನೇ ಇದ್ರೇನು ಅದನ್ನು ಎಷ್ಟು ಮಟ್ಟಕ್ಕೆ ನಿಸ್ವಾರ್ಥದಿಂದ ನಾವು ಬಗೆಹರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ನನ್ನ ಪ್ರಕಾರ ನಮ್ಮ ಒಂದು ಪ್ರದೇಶಕ್ಕೆ, ನಮ್ಮ ಜನಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದನ್ನು ಎಲ್ಲರೂ ಒಂದು ವಿಶಾಲವಾದ ಹೃದಯದಿಂದ ನೀವು ಭೂಮಿನ ಅಥವಾ ನಿಮ್ಮ ಜಾಗಕ್ಕೆ ಅಥವಾ ಅಕ್ಕಪಕ್ಕದವರ ಜಾಗಕ್ಕೆ ಅಥವಾ ತುಂಬಾ ಜನ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಹೋಗ್ಲಿಕ್ಕೆ ದಾರಿನೇ ಕೊಡೋದಿಲ್ಲ ಅಥವಾ ಹೋಗೋ ದಾರಿನೇ ಬೇಲಿ ಮಾಡಿಟ್ಟಿರ್ತಾರೆ ಅಂತ. ಈ ಒಂದು ಸಮಸ್ಯೆಗಳಿಗೆ ನಾವು ಸಮಸ್ಯೆಗಳನ್ನ ಎದುರಿಸಬಾರ್ದು ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಮಲೆನಾಡು ಅಂದ್ರೆ ನಾವು ನಮಗೆ ಒಂದು ನಾವು ಫೇಮಸ್ ಇರೋದೇ ಜಾಗಕ್ಕೋಸ್ಕರ, ನಮ್ಮ ಪರಿಸರಕ್ಕೋಸ್ಕರ, ನಮ್ಮ ಸೌಂದರ್ಯಕ್ಕೋಸ್ಕರ. ಅದನ್ನ ಕಾಪಾಡಿಕೊಂಡು ಅದನ್ನ ರಕ್ಷಣೆ ಮಾಡಿಕೊಂಡು, ಅದು ಏನಿದ್ರೇನು ನಮ್ದಲ್ಲ, ಅದು ಆ್ಯಕ್ಚುಲಿ ಭೂಮಿ ತಾಯಿಗೆ ಸೇರಿದ್ದು ಅಂತ ನೀವೆಲ್ಲ ಒಪ್ಕೊಂಡು ಏನು ಈ ಒಂದು ಮಲೆನಾಡು ಸಂಸ್ಕೃತಿನ ಇವತ್ತು ಮುಂದುವರಿಸಲಿಕ್ಕೆ ಅಥವಾ ಇದನ್ನು ನಿಮ್ಮೆಲ್ಲರ ಮುಂದೆ ಇಡ್ಲಿಕ್ಕೆ ಹೊರಟಿದ್ದಾರೆ, ಆ ಒಂದು ಒಕ್ಕೂಟಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನಿಮಗೆಲ್ಲರಿಗೂ ಶುಭವಾಗಲಿ. ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಹೇಳ್ತಾ ನಿಮ್ಮೆಲ್ಲ ಕುಟುಂಬದವರಿಗೆ, ನಿಮ್ಮೆಲ್ಲರಿಗೂ ಆ ತಾಯಿ ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು. ಜೈ ಹಿಂದ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.